ಲಗ್ನಕ್ಕೆ ಗುರು ದೃಷ್ಟಿ ಇದ್ದರೆ ಯಾಗ, ಪೂಜೆ, ವ್ರತ, ನಿಯಮ ನಿಯಮಾನುಷ್ಠಾನವನ್ನು ಮಾಡುವವರಾಗಿರುತ್ತಾರೆ. ಮಠ ಮಂದಿರಗಳಲ್ಲಿ ಸೇವೆಗಳನ್ನು ಸಲ್ಲಿಸುವವರು ಇವರೇ ಆಗಿರುತ್ತಾರೆ. ಉಚ್ಚ ಗುರುವಿನ ದೃಷ್ಟಿ ಲಗ್ನಕ್ಕಿದ್ದರೆ ಸ್ವಾಮಿಗಳು, ಸನ್ಯಾಸಿಗಳು ಆಗುತ್ತಾರೆ. ಇವರಿಗೆ ರಾಜಪೂಜಿತ ಮಾನ್ಯತೆ ಇರುತ್ತದೆ. ಮಹಾ ಖ್ಯಾತಿವಂತರಾಗಿರುತ್ತಾರೆ. ಸತ್ಕೀರ್ತಿಯುತರೂ ಆಗಿರುತ್ತಾರೆ. ಸಜ್ಜನರೂ ಆಗಿರುತ್ತಾರೆ. ಅಂದರೆ ಬಡವರು ಬಗ್ಗರಿಗೆ ದಾನ ಧರ್ಮಗಳನ್ನು ಮಾಡುತ್ತಾ, ಯಾಗ ಪೂಜೆಗಳನ್ನು ಅನುಷ್ಠಾನಗಳನ್ನು ಮಾಡುತ್ತಾ, ಸರ್ವರಿಗೂ ಒಳ್ಳೆಯದನ್ನೇ ಬಯಸುತ್ತಾ ಜೀವನ ಪೂರ್ತಿ ಒಳ್ಳೆಯ ದೃಷ್ಟಿಯಿಂದ ಸುಖ ಜೀವನ ನಡೆಸುತ್ತಾರೆ. ನೀಚ ಗುರುವಿನ ದೃಷ್ಟಿ ಲಗ್ನಕ್ಕಿದ್ದರೆ ಐವತ್ತು ವರ್ಷದ ವರ್ಷದವರೆಗೆ ಅವನು ಕಷ್ಟ ಪರಂಪರೆಗಳನ್ನು ಎದುರಿಸಿ ನಂತರ ಒಳ್ಳೆಯ ಜೀವನ ನಡೆಸುತ್ತಾರೆ. ವಕ್ರ ದೃಷ್ಟಿ ಲಗ್ನಕ್ಕೆ ಇದ್ದರೆ ಇದರಲ್ಲಿ ಹೇಳಿರುವ ಅಂಶಗಳಷ್ಟು ಅಂಶಗಳಲ್ಲಿ ಎರಡರಷ್ಟು ಎರಡರಷ್ಟು ಫಲಗಳನ್ನು ಪಡೆಯುತ್ತಾರೆ. ಅತಿಥಿಗಳನ್ನು ಸತ್ಕಾರ ಮಾಡುವವರು ಇವರೇ ಆಗಿರುತ್ತಾರೆ. ಇವರು ರಾಜ, ಮಂತ್ರಿಗಳು ಅಥವಾ ದೊಡ್ಡ ಹುದ್ದೆಗಳಲ್ಲಿರುವ I A S, I P S ಅವರ ಸಂಪರ್ಕದಲ್ಲಿ ಯಾವಾಗಲೂ ಇರುತ್ತಾರೆ. ಜೀವನದಲ್ಲಿ ಉನ್ನತ ಗುರಿಗಳನ್ನು ಸಾಧಿಸಲು ಬೇಕಾದ ಕಾರ್ಯಕ್ರಮಗಳನ್ನು ಕೊಡುವುದರಲ್ಲಿ ಇವರು ಯಶಸ್ವಿಯಾಗುತ್ತಾರೆ.